ಸತ್ಯವೇದದಲ್ಲಿ ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 5ನೇ ವಚನ ಹೇಳುವುದೇನೆಂದರೆ, ನಿನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಿನ್ನ ಪೂರ್ಣ ಹೃದಯದಿಂದ ಯೆಹೋವನಲ್ಲಿ ನಂಬಿಕೆ ಇಡು. ನಿಮ್ಮ ಮಾರ್ಗ ಸರಾಗ ಮಾಡಲ್ಪಡಬೇಕು. ನಿಮ್ಮ ಮಾರ್ಗದಲ್ಲಿರುವಂತಹ ಅಡೆತಡೆಗಳು, ಆಟಂಕಗಳು ತೊಲಗಿಸಬೇಕೆಂದು ನೀವು ಆಶಿಸುವುದಾದರೆ ನಂಬಿಕೆಯನ್ನು ಹುಟ್ಟಿಸಿ ಪೂರೈಸುವಾತನಾಗಿರುವ ಕ್ರಿಸ್ತನ ಕಡೆಗೆ ನೋಡಬೇಕು. ಅವಾಗಲೇ ನೀವು ಅಂದುಕೊಂಡ ಕಡೆಗೆ ಸೇರಬಹುದು, ಅಂದುಕೊಂಡಿದ್ದನ್ನು ಸಾಧಿಸಬಹುದು. ಮೊದಲನೇದಾಗಿ ನಮ್ಮ ಜೀವಿತದಲ್ಲಿ ಅಂದುಕೊಂಡಿರೋದನ್ನು ಸಾಧಿಸಬೇಕಾದರೆ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಹೃದಯದಿಂದ ಯಾರನ್ನು ನಂಬಬೇಕು ಹೇಳ್ರಿ? ಸಹೋದರರೇ, ಸಹೋದರಿಯರೇ ಕೇಳ್ರಿ, ಬೇರೆ ಯಾರು ಮಾಡದೇ ಇರುವಂತಹ ಕಾರ್ಯ ನೀವು ಮಾಡಬೇಕಾದ್ರೆ ನೀವು ದೇವರಲ್ಲಿ ಬಹಳವಾದ ನಂಬಿಕೆ ಇಡಬೇಕು, ನಂಬಿಕೆ ಇಡಬೇಕು. ಪ್ರಪಂಚದಲ್ಲಿಯೇ 52 ದಿನಗಳಲ್ಲಿ ಇಂಥ ದೊಡ್ಡ ಆಲಯ ಕ್ರೈಸ್ತಿಯ ಚರಿತ್ರೆ ಪ್ರಾರಂಭವಾದ ದಿನದಿಂದ ಇಂದಿನವರೆಗೂ ಯಾವುದೇ ದೇಶದಲ್ಲಿ ಸಾಧ್ಯ ಆಗಲಿಲ್ಲ. ಮತ್ತೆ ಇಲ್ಲಿ ಹೇಗೆ ಸಾಧ್ಯವಾಯಿತು? ನಾನು ಪ್ರಾರ್ಥಿಸುವಾಗ ದೇವರು ಮಾತಾಡಿದ್ರು, ನೀನು ನಂಬುವುದಾದರೆ ಪ್ರಪಂಚದಲ್ಲಿಯೇ ಒಂದಾನೊಂದು ಅತ್ಯಂತ ದೊಡ್ಡ ಸಭೆಯನ್ನು ನಾನು ನಿರ್ಮಿಸ್ಲಿಕ್ಕಿದ್ದೇನೆ ಅಂದಾಗ ಬಹಳ ಸಂತೋಷ ದೇವರೇ ಅಂದೆ. ನೀನು ನಂಬುವುದಾದರೆ ಅದನ್ನು 52 ದಿನಗಳಲ್ಲಿಯೇ ನಿರ್ಮಿಸ್ಲಿಕ್ಕಿದ್ದೇನೆ ಅಂದ್ರು. ಅದು ನಂಬುವುದು ಅಷ್ಟು ಸುಲಭ ಅಲ್ಲ. ಆದರೆ ನನ್ನನ್ನು ಕರೆದ ನನ್ನ ದೇವರ ಕುರಿತು ನನಗೆ ಬಹಳ ಚೆನ್ನಾಗಿ ಗೊತ್ತು. ಆ ಮಹಾ ದೊಡ್ಡ ದೇವರೊಂದಿಗೆ ಸುಮಾರು ನಾನು 40 ವರ್ಷಗಳಿಂದ ಫ್ರೆಂಡ್ಶಿಪ್ ಮಾಡುತ್ತಾ ಬರ್ತಿದ್ದೇನೆ. ಸುಮಾರು 40 ವರ್ಷಗಳಿಂದ ಆ ಶ್ರೇಷ್ಠನಾದ ದೇವರನ್ನು ನಾನು ನಂಬುತ್ತಾ ಇದ್ದೇನೆ. ಆತನನ್ನೇ ನಂಬಿದ್ದೇನೆ, ಆತನೊಂದಿಗೆ ನಡೆಯುತ್ತಿದ್ದೇನೆ. ಆತನ ಕುರಿತು ನನಗೆ ಬಹಳ ಚೆನ್ನಾಗಿ ಗೊತ್ತು. ಸಾಧಾರಣವಾಗಿ ಇಂಥವರ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಾ ಅಂದಾಗ ಸಾಧಾರಣವಾಗಿ ಏನು ಹೇಳ್ತೀರಿ ಗೊತ್ತಾ? ಹೌದು, 20 ವರ್ಷಗಳಿಂದ ಅವ್ರ ಬಗ್ಗೆ ನನಗೆ ಗೊತ್ತು ಅನ್ನುತ್ತೀರಿ, ಬಹಳ ಚೆನ್ನಾಗಿ ಗೊತ್ತು. ಇಲ್ಲವೇ ಅವ್ರ ಬಗ್ಗೆ ಏನು ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, ಕಳೆದ ಒಂದು ತಿಂಗಳ ಹಿಂದೆಯೇ ನಾನು ಭೇಟಿಯಾದೆ, ಅಷ್ಟೇನು ಪರಿಚಯ ಇಲ್ಲ ಅನ್ನುತ್ತೇವೆ. ಹೌದಲ್ಲವೇ? ಯಾಕಂದ್ರೆ 1 ಮಂತ್ ಬ್ಯಾಕೆ ಒಂದೆರಡು ಸಾರಿ ಭೇಟಿಯಾದೇವು ಅಷ್ಟೇ, ದೊಡ್ಡದಾಗಿ ಏನ್ ಪರಿಚಯವಿಲ್ಲ. ಕೇಳಿ ಸಹೋದರ ಸಹೋದರಿಯರೇ, ಕೇಳ್ತಿದ್ದೇನೆ, ಎಷ್ಟು ಕಾಲದಿಂದ ನಿಮ್ಮ ದೇವರಾಗಿರುವ ಯೇಸು ಕ್ರಿಸ್ತನು ನಿಮಗೆ ಪರಿಚಯವಾಗಿದ್ದಾರೆ? ಎಷ್ಟು ಕಾಲದಿಂದ ಆತನೊಂದಿಗೆ ನೀವು ನಡೆಯುತ್ತಾ ಇದ್ದೀರಿ? ಎಷ್ಟು ಕಾಲದಿಂದ ಆತನ ಕುರಿತು ನೀವು ತಿಳಿದುಕೊಂಡಿದ್ದೀರಿ? ನನ್ನ ದೇವರ ಕುರಿತಾಗಿ ನನಗೆ ಬಹಳ ಚೆನ್ನಾಗಿ ಗೊತ್ತು. ಆತನು 1995ರಲ್ಲಿ ನನ್ನೊಂದಿಗೆ ಮಾತಾಡಿದ್ರು. ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆಂದು ಹೇಳಿದ್ರು. ಆಗ ನಾನು ಪಾಸ್ಟರು ಆಗಿರ್ಲಿಲ್ಲ, ಒಂದು ಸಭೆಯೂ ಇರಲಿಲ್ಲ.
ಅತ್ಯಂತ ದೊಡ್ಡ ಸಭೆ ಕೊಡ್ತೇನಂದಾಗ ಆ ಕಾಲದಲ್ಲಿ 2000 ಜನ, 3000 ಜನ ಇರೋದೇ ದೊಡ್ಡ ಸಭೆಯಾಗಿತ್ತು. ಆಗ ಅಂದ್ಕೊಂಡೆ ನಾನು, ಅತ್ಯಂತ ದೊಡ್ಡ ಸಭೆ ಅಂದ್ರೆ ಒಂದು 3000 ಜನ ಇರುವ ಸಭೆ ಕೊಡ್ತಾರೇನೋ ಅಂದುಕೊಂಡೆ. ಪ್ರಪಂಚದಲ್ಲಿಯೇ ಒಂದಾನೊಂದು ಅತ್ಯಂತ ದೊಡ್ಡ ಸಭೆಯನ್ನು ಕೊಡ್ತಾರೆ ಎಂಬುದಾಗಿ ನಾನು ಆ ದಿನ ಊಹಿಸಲಿಲ್ಲ. ದಯವಿಟ್ಟು ಗಮನಿಸಿರಿ, ನಾವು ಬೇಡುವುದಕ್ಕಿಂತಲೂ, ಮುಂದೆ ಹೇಳ್ರಿ, ಊಹಿಸಿದವುಗಳಿಗಿಂತಲೂ ಅತ್ಯಧಿಕವಾದದನ್ನು ಮಾಡಲು ಶಕ್ತನಾದ ದೇವರು ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ನಾನು ನಂಬಿದೆ, ನಾನು ನಂಬಿದೆ ಪ್ರಿಯರೇ, ನನ್ನ ಕರ್ತನು ಅತ್ಯಂತ ದೊಡ್ಡ ಸಭೆ ಕೊಡ್ತಾರೆಂದು ನಂಬಿದೆ. ಹಾಗೆ ನಂಬಿ, ನಿಮ್ಗೆ ಗೊತ್ತೋ ಇಲ್ಲವೋ, ಹೈದರಾಬಾದ್ನಲ್ಲಿ ಐಕಿಯಾ ಇದೆಯಲ್ಲವೋ, ಆ ಲ್ಯಾಂಡ್ ಕೂಡ ಬಾರ್ಗೇನ್ ಮಾಡಿದೆ. ಆ ಲ್ಯಾಂಡ್ಗಾಗಿ ಕೂಡ ಪ್ರಾರ್ಥಿಸಿದೆ. ಯಾಕೆಂದರೆ ಒಂದಲ್ಲ ಒಂದು ದಿವಸ ದೇವರು ಅತ್ಯಂತ ದೊಡ್ಡ ಸಭೆಯನ್ನು ಕೊಡುತ್ತಾರೆ ಎಂಬ ನಂಬಿಕೆ ಇತ್ತು. ನಮ್ಮ ಹೈದರಾಬಾದ್ನಲ್ಲಿ ಬಹಳ ಸ್ಥಳಗಳಿಗೆ ಹೋಗಿ ಪ್ರಾರ್ಥಿಸಿದೆ. ಅಷ್ಟೇ ಅಲ್ಲ, ಬಾರ್ಗೇನ್ ಕೂಡ ಮಾಡಿದೆ. 1997, 98 ಆ ದಿನಗಳಲ್ಲಿ, ಅಂದರೆ ಹೆಚ್ಚು ಕಡಿಮೆ 25 ವರ್ಷಗಳ ಹಿಂದೆ, 25 ವರ್ಷಗಳ ಹಿಂದೆ CalvaryTemple ಇತ್ತಾ? ಆ ದಿನಗಳಲ್ಲಿ ಇರಲಿಲ್ಲ. ಆದ್ರೆ ಸ್ಥಳಗಳನ್ನು ನೋಡಿ ಬಾರ್ಗೇನ್ ಮಾಡ್ತಿದ್ದೆ. ಏನ್ ಸಾರ್, ಈ ಸ್ಥಳದ ರೇಟ್ ಎಷ್ಟು, ಇಷ್ಟು ಎಕರೆ ಎಷ್ಟು? ಆ ಕಾಲದಲ್ಲಿ ಈಗಿನ ಕಾಲದ ರೇಟ್ ಇರಲಿಲ್ಲ. ಈ ಸ್ಥಳದ ರೇಟ್ ಹೆಚ್ಚು ಕಡಿಮೆ 40 ಲಕ್ಷ ಆಗುತ್ತೆ. ಒಂದೇ ಸಾರಿ ಕೊಟ್ರೆ ಎಷ್ಟು ಕಡಿಮೆ ಮಾಡ್ತೀರಿ? ಒಂದೇ ಸಾರಿ ದುಡ್ಡು ಕೊಟ್ರೆ 30 ಲಕ್ಷ ಕೊಟ್ಟು ಬಿಡ್ತೇವೆ. 6 ತಿಂಗಳ ಟೈಮ್ ಕೊಟ್ರೆ ಅದೇ 35 ಲಕ್ಷ ಕೊಡ್ತೇವೆ. 3 ತಿಂಗಳ ಟೈಮ್ ತಕೊಂಡ್ರೆ ಅದೇ 33 ಲಕ್ಷಕ್ಕೆ ಕೊಟ್ಟು ಬಿಡ್ತೇವೆ. ಅಷ್ಟಕ್ಕೂ ನೀವು ಒಂದೇ ಸಾರಿ ದುಡ್ಡು ಕಟ್ತೀರೋ, 3 ತಿಂಗಳಲ್ಲಿ ಕಟ್ತೀರೋ, ಇಲ್ಲವೇ 6 ತಿಂಗಳಲ್ಲಿ ಕಟ್ತೀರೋ ಅಂದಾಗ ಅದನ್ನು ನಂತರ ಡಿಸೈಡ್ ಮಾಡ್ತೇನೆ ಎಂಬುದಾಗಿ ಹೇಳಿ ನಮ್ಮ ಸಹೋದರರ ಮುಂದೆ ಹೀಗೆ ಬಾರ್ಗೇನ್ ಮಾಡಿ ಹೊರಗೆ ಬಂದು, ನಮ್ಮ ಹತ್ರ ಏನಾದ್ರೂ 2 ರೂಪಾಯಿ ಇವೆಯಾ ಎಂದು ಕೇಳ್ತಿದ್ದೆ. ಯಾಕೆ ಅಣ್ಣ? ಅದೇ 2x4 tea order ಮಾಡಲು. ಎದಕ್ಕಾಗಿ? ಟೀ ಕುಡಿಯುವಾಗ ಸಹೋದರರು ಹೇಳ್ತಿದ್ರು, ಅಣ್ಣ ಯಾಕೆ ಅವರನ್ನು ಆ ರೀತಿ ನೀವು ಮೋಸ ಮಾಡ್ತಾ ಇದ್ದೀರಿ? ನಾನೇ ಯಾರಿಗೆ ಮೋಸ ಮಾಡ್ದೆ? ಅದೇ ಆ ಲ್ಯಾಂಡ್ ಏನೋ ಕೊಂಡ್ಕೊಂಡಿರುವಂತೆ, ಆ ಅಮೌಂಟ್ ಅನ್ನು ಸ್ಪಾಟ್ ಪೇಮೆಂಟ್ ಮಾಡಿದಂತೆ, 3 ತಿಂಗಳಲ್ಲೇ ಕೊಟ್ಟಂತೆ, 6 ತಿಂಗಳಲ್ಲೇ ಕೊಟ್ಟಂತೆ. ಕನಿಷ್ಠ 2 ರೂಪಾಯಿ ಇಲ್ಲ ಅಣ್ಣ ನಮ್ಮ ಹತ್ರ. 30 ಲಕ್ಷ 40 ಲಕ್ಷದ ಲ್ಯಾಂಡ್ ಬಾರ್ಗೇನ್ ಮಾಡ್ತಾ ಇದ್ದೀರಣ್ಣ, ಏನಣ್ಣ ಇದು ಅಂದಾಗ ಆಗ ಹೇಳ್ದೆ, ನನ್ನ ಕರ್ತನು ಅತ್ಯಂತ ದೊಡ್ಡ ಸಭೆ ಕೊಡ್ತೇನಂದಿದ್ದಾರೆ. ಈಗ ನಾನು ಅಲ್ಲಿ ಹೋಗಿ ಬಾರ್ಗೇನ್ ಮಾಡ್ತಾ ಇರುವಾಗ ನಾನು ನನ್ನ ಕರ್ತನಿಗೆ ಹೇಳ್ತಾ ಇದ್ದೇನೆ, ದೇವರೇ ಅತ್ಯಂತ ದೊಡ್ಡ ಸಭೆ ಕೊಡ್ತೇನಂದಿದ್ದೀರಲ್ವೇ, ನಾನು ನಂಬಿದ್ದೇನೆ, ನಂಬಿರುವುದರಿಂದಲೇ ಸ್ಥಳದ ಬಗ್ಗೆ ಬಾರ್ಗೇನ್ ಮಾಡ್ತಿದ್ದೇನೆ ದೇವ್ರೆ. ಆಗ ದೇವ್ರೇನ್ ಮಾಡ್ತಾರೆ ಹೇಳ್ರಿ? ಮೂರ್ಖನು ನಿಜವಾಗ್ಲೂ ನಂಬಿದಾನೆ ಅನ್ನುತ್ತಾರೋ? ಇಲ್ಲ ಪ್ರಿಯರೇ, ನನ್ನನ್ನು ನಿಜವಾಗ್ಲೂ ನಂಬಿದ್ದಾನೆ. ಹಾಗಾಗಿ ಖಚಿತವಾಗಿಯೂ ಇವನಿಗೆ ಅತ್ಯಂತ ದೊಡ್ಡ ಸಭೆ ಕೊಡಬೇಕು ಅಂದ್ಕೊಂಡ್ರು. ನಾನು ಯಾಕೆ ಹಾಗೆ ಮಾಡ್ದೆ? ನಂಬಿರೋದ್ರಿಂದ ಹೋಗಿ ಬಾರ್ಗೇನ್ ಮಾಡ್ದೆ.
ಆಗ ನನ್ನ ಸಹೋದರರಿಗೆ ಹೇಳಿದೆ, ತಮ್ಮಂದಿರೇ, ದುಡ್ಡಿದ್ರೆ ಕೊಂಡ್ಕೊಳ್ತೇವೆ, ಆದ್ರೆ ಬಾರ್ಗೇನ್ ಮಾಡಲು 1 ರೂಪಾಯಿ ಕೊಡುವ ಅವಶ್ಯಕತೆ ಇಲ್ಲ. ನಿಮಗಿದು ಗೊತ್ತಾ? ಬಾರ್ಗೇನ್ ಮಾಡಲು ದುಡ್ಡು ಕೊಡುವ ಅಗತ್ಯ ಇಲ್ಲ, ಕೊಂಡುಕೊಳ್ಳುವಾಗಲೇ ದುಡ್ಡು ಕೊಡಬೇಕು. ನಮ್ಮ ಹತ್ರ ದುಡ್ಡಿಲ್ವಲ್ಲ ಕೊಂಡುಕೊಳ್ಳಲು, ಆದ್ರೆ ಬಾರ್ಗೇನ್ ಮಾಡಬಹುದಲ್ಲವೋ? ಆಗ ನಾನು ಕಲಿತೆ ಹೇಗೆ ಬಾರ್ಗೇನ್ ಮಾಡಬೇಕೆಂದು, ಹೇಗೆ ಸ್ಥಳಗಳನ್ನು ಕಂಡುಕೊಳ್ಳಬೇಕೆಂದು. ದುಡ್ಡಿರುವುದಾದರೆ ನಾವು ಮೋಸ ಹೋಗ್ತೇವೆ, ದುಡ್ಡಿಲ್ಲದೆ ನಾವು ಬಾರ್ಗೇನ್ ಮಾಡುವುದಾದರೆ 1 ರೂಪಾಯಿ ಕೂಡ ನಾವು ಮೋಸ ಹೋಗುವ ಅವಕಾಶ ಇರುವುದಿಲ್ಲ. ಇದೆಲ್ಲ ಯಾಕೆ ಹೇಳ್ತಿದ್ದೇನೆ ಗೊತ್ತಾ? 1995ರಲ್ಲಿ ದೇವರು ಮಾತಾಡಿ ಅತ್ಯಂತ ದೊಡ್ಡ ಸಭೆ ಕೊಡ್ತೇನೆಂದಿದಾಗ ನಂಬಿದೆ. ನನ್ನ ದೇವರನ್ನು ನಂಬಿ ಈ ಲೋಕದಲ್ಲಿ ಅನ್ಯಾಯಕ್ಕೊಳಗಾದವರು ಇದುವರೆಗೂ ಹುಟ್ಟಲೇ ಇಲ್ಲ ಪ್ರಿಯರೇ. ಅದಕ್ಕೆ ಸಹೋದರ ಸಹೋದರಿಯರೇ, ನಂಬಿರಿ. ನೀವು ನಂಬುವುದಾದರೆ ದೇವರ ಮಹಿಮೆಯನ್ನು ನೋಡ್ತೀರಿ. ಏನದು? ದೇವರ ಮಹಿಮೆಯನ್ನು ನೋಡ್ತೀರಿ. ಈ ದಿನ ನಿಜವಾಗ್ಲೂ ದೇವರ ಮಹಿಮೆ ನೋಡ್ತಿದ್ದೇವೆ. ಎಷ್ಟು ದಿನಗಳಲ್ಲಿ ಈ ಸಭೆ, ಅಂದರೆ ಕಟ್ಟಲ್ಪಟ್ಟಂತಹ ಈ ಸಭೆ, ಒಮ್ಮೆ ನಿಮ್ಮ ಸುತ್ತಲೂ ನೋಡಿರಿ. ಇಂಥ ದೊಡ್ಡ ಸಭೆ ಈ ದಿನ ಭಾರತ ದೇಶದಲ್ಲಿಯೇ 52 ದಿನಗಳಲ್ಲಿಯೇ ಕಟ್ಟಿ ಪೂರ್ತಿಗೊಳಿಸುವಂಥದ್ದು. ಈ ರೀತಿಯಾಗಿ ಇಷ್ಟೊಂದು ಜನ ಸೇರಿ ದೇವರ ಸನ್ನಿಧಿಯಲ್ಲಿ ಆರಾಧಿಸುವುದು ಬೇರೆ ಎಲ್ಲಿಯಾದರೂ ನಡೆದಿದೆ ಅಂತೀರಾ? ಎಲ್ಲಾದ್ರೂ ಕಂಡಿದ್ದೀರಾ? ಇಲ್ಲ ಪ್ರಿಯರೇ. ಇದು ದೇವರ ಮಹಿಮೆಯಾಗಿದೆ. ಇದು ದೇವರ ಮಹಿಮೆಯಾಗಿದೆ. ನಾವು ಕಣ್ಣಾರೆ ದೇವರ ಮಹಿಮೆ ಕಾಣುತ್ತಿದ್ದೇವೆ. ನಂಬಿರಿ. ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿರಿ. 52 ದಿನಗಳಲ್ಲಿ ದೇವರ ಅತ್ಯಂತ ದೊಡ್ಡ ಸಭೆ ಕಟ್ಟುತ್ತೇನೆ ಅಂದಿದಾಗ ನಂಬಿದೆ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಂಬಿದೆ. ಬಹಳಷ್ಟು ಜನ ನಕ್ಕಿದ್ರು. ನಾನೇನೋ ನಂಬಿದೆ, ಬಹಳಷ್ಟು ಜನ ನಕ್ಕಿದ್ರು. ನೀವು ಕೂಡ ದೇವರನ್ನು ನಂಬುವಾಗ ಬಹಳಷ್ಟು ಜನ ನಿಮ್ಮನ್ನು ನೋಡಿ ನಗುತ್ತಾರೆ. ಆ ನಂತರ ನಕ್ಕಿದವರೇ ತಮ್ಮ ಬಾಯಿ ಮೇಲೆ ಬೆರಳಿಟ್ಕೊಳ್ತಾರೆ. ಏನಾಯ್ತಿದು ಅಂದ್ಕೊಳ್ತಾರೆ. ನಾವು ಬೇಡುವುದಕ್ಕಿಂತಲೂ ಯೋಚಿಸಿದವುಗಳಿಗಿಂತಲೂ ಅತ್ಯಧಿಕವಾದದ್ದನ್ನು ನನ್ನ ದೇವರು ನಿಮ್ಮ ಜೀವಿತದಲ್ಲಿ ಮಾಡುವುದಕ್ಕಾಗಿ ಆತನು ಶಕ್ತನಾಗಿದ್ದಾನೆ ಎಂದು ನಂಬಿರಿ. ಆಗ ದೇವರ ಮಹಿಮೆಯನ್ನು ಕಾಣುವಿರಿ. ಕುಟುಂಬದಲ್ಲಿ ಸಮಸ್ಯೆಗಳಿವೆಯಾ? ಆ ಸಮಸ್ಯೆಗಳಿಗೆ ಪರಿಷ್ಕಾರ ಇದೆ ಎಂದು ನಂಬಿರಿ. ಕಾನಾ ಎಂಬ ಊರಲ್ಲಿ ವಿವಾಹ ನಡೆಯುತ್ತಿರುವಾಗ ಯೇಸುವನ್ನು ಕರೆದ್ರು. ತಮ್ಮಂದಿರೇ, ತಂಗಿಯಂದಿರೇ ಕೇಳಿ, ನಿಮ್ಗೂ ಕೂಡ ಮದುವೆ ಆಗುವಾಗ ಯೇಸುವನ್ನು ಕರೆಯಿರಿ. ನನ್ನ ಮಾತು ನಿಮ್ಗೆ ಅರ್ಥವಾಯ್ತಾ? ನನ್ನ ಮದುವೆಯ ವೆಡ್ಡಿಂಗ್ ಕಾರ್ಡ್ ಡಿಸೈನ್ ಮಾಡಿದಾಗ ಕಾರ್ಡ್ ಮೇಲೆ ಬರೆದ ವಾಕ್ಯ ಯಾವುದು ಗೊತ್ತಾ? ಯೇಸುವನ್ನು ಆತನ ಶಿಷ್ಯರನ್ನು ಈ ವಿವಾಹಕ್ಕೆ ಆಹ್ವಾನಿಸಲಾಯಿತು ಎಂಬ ವಾಕ್ಯ ಬರೆಸಿದೆ. ಏನೆಂದು? ಯೇಸುವನ್ನು ಆತನ ಶಿಷ್ಯರನ್ನು ವಿವಾಹಕ್ಕೆ ಕರೆಯಲಾಯಿತು, ಆಹ್ವಾನಿಸಲಾಯಿತು. ನನ್ನ ವಿವಾಹದಲ್ಲಿ ನನ್ನ ಕರ್ತನಾದ ಯೇಸು ಕ್ರಿಸ್ತನನ್ನು ನಾನು ಆಹ್ವಾನಿಸಿದೆನು. ಮತ್ತೆ ನಿಮ್ಮ ಸಂಗತಿ ಏನು ಸಹೋದರರೇ, ಏನಂತೀರಿ? ಅಯ್ಯೋ ಬ್ರದರ್, ಎಡವಟ್ಟಾಗ್ಬಿಡ್ತಲ್ಲ, ಏನಾಯ್ತು? ಫಸ್ಟ್ ಮ್ಯಾರೇಜ್ನಲ್ಲಿ ನಾನು ನನ್ನ ಕರ್ತನಿಗೆ ಆಹ್ವಾನಿಸಲಿಲ್ಲ ಬ್ರದರ್. ಆದ್ರೆ ಈಗ ನೀವು ಹೇಳೋದನ್ನು ನೋಡಿ ನನಗೂ ಆಹ್ವಾನಿಸಬೇಕನ್ನಿಸುತ್ತಿದೆ. ಅದಕ್ಕೆ ಏನ್ ಮಾಡ್ತೀರಿ ಈಗ? ಮತ್ತೊಂದು ಮದುವೆ ಮಾಡಿಕೊಳ್ತೇನೆ ಅನ್ಬೇಡಿ. ಒಂದು ವೇಳೆ ಮದುವೆ ಆಗುವಾಗ ಆಹ್ವಾನಿಸದೇ ಇದ್ದರೆ, ಆ ದಿನ ವಿವಾಹಕ್ಕಾಗಿ ಆಹ್ವಾನಿಸದಿದ್ದರೂ ಸಹ ಈ ದಿನ ನಿಮ್ಮ ಮನೆಗೆ ಆಹ್ವಾನಿಸುವುದಾದ್ರೆ ಆತನು ಬರುತ್ತಾನೆ. ಆಹ್ವಾನಿಸಿ ನೋಡಿ ನಿಮ್ಮ ಮನೆಗೆ ಕರ್ತನಾದ ಯೇಸು ಕ್ರಿಸ್ತನನ್ನು. ಆ ದಿನ ವಿವಾಹ ನಡೆಯುತ್ತಾ ಇತ್ತು. ಆ ವಿವಾಹಕ್ಕೆ ಯೇಸು ಕ್ರಿಸ್ತನನ್ನು ಆಹ್ವಾನಿಸಿದ್ರು. ಆ ವಿವಾಹದಲ್ಲಿ ನನ್ನ ಕರ್ತನಾದ ಯೇಸು ಕ್ರಿಸ್ತನು ಇದ್ರು. ಈ ದಿನ ನನ್ನ ಪ್ರಶ್ನೆ, ಎಷ್ಟು ಜನ ಹೇಳಬಲ್ಲಿರಿ ನನ್ನ ವಿವಾಹದಲ್ಲಿ ಯೇಸು ಕ್ರಿಸ್ತನಿದ್ದಾರೆಂದು, ನನ್ನ ಕುಟುಂಬದಲ್ಲಿ ಯೇಸು ಕ್ರಿಸ್ತನಿದ್ದಾರೆಂದು? ಎಷ್ಟು ಜನ ಹೇಳಬಲ್ಲಿರಿ? ನನ್ನ ಮನೆಯಲ್ಲಿ ಯೇಸು ಇದ್ದಾರೆ ಅನ್ನುವವರು ಕೈ ತೋರಿಸುವಿರಾ? ನನ್ನ ಮನೆಯಲ್ಲಿ ಯೇಸು ಇದ್ದಾರೆ ಅನ್ನುವವರು ಕೈ ತೋರಿಸುವಿರಾ? ಕೈ ತೋರಿಸುವಿರಾ? ಎಸ್, ಬಹಳ ಸಂತೋಷ. ಈಗ ಯೇಸು ಒಂದು ಮನೆಯಲ್ಲಿರುವುದಾದ್ರೆ ಆ ಮನೆಯಲ್ಲಿ ಸಮಸ್ಯೆಗಳು ಇರುತ್ತವೆ ಅಂತೀರೋ ಇಲ್ಲ ಅಂತೀರೋ? ಯೇಸು ನಿಮ್ಮ ಮನೆಯಲ್ಲಿರುವುದಾದ್ರೆ ಸಮಸ್ಯೆಗಳು ಇರುತ್ತವೋ? ಇರುತ್ತವೆ ಎನ್ನುವವರು ಕೈ ತೋರಿಸುವಿರಾ? ಮದುವೆ ಆದ ನಂತರ ಸಮಸ್ಯೆ ಇಲ್ಲದೇ ಇರುತ್ತವೋ? ರೈಟ್. ಈಗ ಜಾಗ್ರತೆಯಿಂದ ನೋಡ್ರಿ. ಯೋಹಾನ ಸುವಾರ್ತೆ 2ನೇ ಅಧ್ಯಾಯ, ಅಲ್ಲಿ ಏನೆಂದು ಬರೆಯಲಾಗಿದೆ ಎಂದು ತೋರಿಸ್ತೇನೆ ಬನ್ನಿ. 2ನೇ ಅಧ್ಯಾಯ 1ನೇ ವಚನದಿಂದ. ಮೂರನೆಯ ದಿನದಲ್ಲಿ ಗಲಿಲಾಯದ ಕಾನಾ ಊರಿನಲ್ಲಿ ಒಂದು ಮದುವೆ ಆಯಿತು. ಯೇಸುವಿನ ತಾಯಿ ಅಲ್ಲಿ ಇದ್ದಳು. ಯೇಸುವನ್ನು ಆತನ ಶಿಷ್ಯರನ್ನು ಆ ಮದುವೆಗೆ ಕರೆದರು. ಎಷ್ಟು ಚೆನ್ನಾಗಿದೆ ನೋಡಿ ಈ ಮಾತು. ತಮ್ಮ ತಂಗಿಯಂದಿರೇ, ನಿಮ್ಮ ವಿವಾಹ ಸಮಯದಲ್ಲಿ ಧೈರ್ಯದಿಂದ ಈ ವಚನವನ್ನು ಬರೆಯಿಸಿಕೊಳ್ಳಿರಿ. ಯೇಸುವನ್ನು ಆತನ ಶಿಷ್ಯರನ್ನು ಆ ಮದುವೆಗೆ ಕರೆದರು. 3ನೇ ವಚನ, ದ್ರಾಕ್ಷರಸ ಮುಗಿದು ಹೋದಾಗ ಸಮಸ್ಯೆ. ಆ ವಿವಾಹದಲ್ಲಿ ಯೇಸು ಇದ್ದಾರೆ, ಆದರೆ ಆ ವಿವಾಹದಲ್ಲಿ ಒಂದು ಸಮಸ್ಯೆ ಎದುರಾಯಿತು. ಕೇಳಿ ಸಹೋದರ ಸಹೋದರಿಯರೇ, ನಿಮ್ಮ ಕುಟುಂಬದಲ್ಲಿ ಯೇಸು ಇದ್ರೂ ಕೂಡ ಸಮಸ್ಯೆಗಳು ಎದುರಾಗ್ತವೆ. ಗಂಡ ಒಂದು ವೇಳೆ ದೇವರನ್ನು ಅರಿತುಕೊಂಡ್ರು, ಹೆಂಡತಿ ದೇವರನ್ನು ಅರಿತುಕೊಂಡ್ರು, ಮಕ್ಕಳು ದೇವರನ್ನು ಅರಿತುಕೊಂಡ್ರು, ಕುಟುಂಬವೆಲ್ಲ ದೇವರನ್ನು ಆರಾಧಿಸಿದ್ರು ಸಮಸ್ಯೆಗಳಿರ್ತವೆ. ಸಮಸ್ಯೆಗಳಿಲ್ಲದ ಕುಟುಂಬ ಸಾಧಾರಣವಾಗಿಲ್ಲ. ಅಬ್ರಹಾಮನಿಗೂ ಸಾರಳಿಗೂ ಇವರಿಬ್ಬರಿಗೂ ಯೆಹೋವನು ಯಾರೆಂದು ಗೊತ್ತು. ಇವರಿಬ್ಬರು ಯೆಹೋವನನ್ನು ಆಶ್ರಯಿಸಿದ್ರು, ಆರಾಧಿಸಿದ್ರು. ಆದರೂ ಅವರಿಗೆ ಸಮಸ್ಯೆ ಇತ್ತು. ಅವರು ಹೆತ್ತಿರುವಂತಹ ಮಗನಾಗಿರುವಂತಹ ಇಸಾಕನು ಹೆತ್ತಿರುವಂತಹ ಯಾಕೋಬನಿಗೂ ಏಸಾವನ ನಡುವೆ ಸಮಸ್ಯೆಗಳಿದ್ದುವು. ಮೊಮ್ಮಕ್ಕಳ ನಡುವೆ ಸಮಸ್ಯೆಗಳು. ಹೌದು, ಸಮಸ್ಯೆಗಳಿರ್ತವೆ. ಯಾಕೋಬನ ಕುಟುಂಬದಲ್ಲಿ ದೇವರಿದ್ರು, ಆದರೂ ಸಮಸ್ಯೆಗಳಿದ್ವು. ಕೇಳಿ ಸಹೋದರ ಸಹೋದರಿಯರೇ, ಕುಟುಂಬ ಅಂದ ಕೂಡಲೇ ಸಮಸ್ಯೆಗಳು ಇರ್ತವೆ. ಆದರೆ ಆ ಸಮಸ್ಯೆಗಳಿಗೆ ಪರಿಷ್ಕಾರ ಕೂಡ ಇದೆ. ಯಾವುದು ಆ ಪರಿಷ್ಕಾರ?
ವಿವಾಹದಲ್ಲಿ ಸಮಸ್ಯೆ ಬಂದಿತಂತೆ, ದ್ರಾಕ್ಷರಸ ಮುಗಿದು ಹೋಗಿತಂತೆ. ಸಾಧಾರಣವಾಗಿ ವಿವಾಹದಲ್ಲಿ ಯಾವುದೇ ಕರಿ ಆಗಲಿ, ಮುಖ್ಯವಾಗಿ ಪೀಸ್ಗಳು, ಉದಾಹರಣೆಗೆ 400 ಜನಕ್ಕೆ ಚಿಕನ್ ಕರಿ ಮಾಡ್ತಾರೆ ಅಂದ್ಕೊಳ್ಳಿ, ಮಟನ್ ಕರಿ ಮಾಡ್ತಾರೆ ಅಂದ್ಕೊಳ್ಳಿ. ಆದ್ರೆ 200 ಜನಕ್ಕೆ ಮಾತ್ರ ಬಡಿಸ್ತಾರೆ. ಹಾಗೆ 400 ಜನರಿಗೆ ಬೇಕಾದ ಚಿಕನ್ ಆಗ್ಲಿ ಮಟನ್ ಆಗ್ಲಿ ರೆಡಿ ಮಾಡಿದ್ರು 200 ಜನಕ್ಕೆ ಮಾತ್ರ ಬಡಿಸಿದ್ರೆ ಆ ಕರಿ ಎಲ್ಲ ಖಾಲಿ ಆಗ್ಬಿಡುತ್ತೆ. ಯಾಕೆ ಖಾಲಿ ಆಗುತ್ತೆ? ನೀವೇನಾದ್ರೂ ಹೇಳಬಲ್ಲಿರಾ? ಹೇಳ್ರಿ, ಯಾಕೆ ಖಾಲಿ ಆಗುತ್ತೆ? ಬರುವವನು ಆ ದಿನ ಬ್ರೇಕ್ಫಾಸ್ಟ್ ಮಾಡಲ್ಲ, ಬ್ರೇಕ್ಫಾಸ್ಟ್ ತಂಟೆಗೆ ಹೋಗಲ್ಲ ಪಾಪ. ಬಡಿಸೋರೇನಾದ್ರೂ ಒಂದ್ ಪೀಸ್ ಹಾಕಿದ್ರೆ, ಏನು ಒಂದ್ ಪೀಸ್ ಹಾಕಿದಿರಿ, ನಾವ್ ಯಾರು ಗೊತ್ತಾ, ಹುಡುಗನ ಕಡೆಯವರು, ಹಾಗಾಗಿ ಸರಿಯಾಗಿ ಬಡಿಸು. ಮದುವೆಗಾಗಿ ಸಿದ್ಧಪಡಿಸಿದ ಆಹಾರದಲ್ಲಿ ಏನಾದ್ರೂ ಕಡಿಮೆ ಬೀಳುವುದಾದರೆ ಎಷ್ಟೋ ಕಿರ್ಚಿ ಕೂಗಾಡಿ ಮಾನ ಕಳೆಯುತ್ತಾರೆ ಅಂದ್ಕೊಂಡು ಬಡಿಸ್ತಾ ಇರ್ತಾರೆ. ಕೆಲವರಂತೂ ಅನ್ನ ಹಾಕಿಕೊಳ್ಳೋದೇ ಇಲ್ಲ. ನೀವು ಬೇಕಾದ್ರೆ ಕೆಲವೊಂದ್ ಕಡೆ ಹೋಗಿ ನೋಡಿ, ಏಯ್ ಬರೀ ಅನ್ನ ಯಾಕೆ ಹಾಕ್ತಾ ಇದ್ದೀ, ಸಾರಾಕು, ಪೀಸ್ ಹಾಕು. 200 ಜನ ತಿನ್ನುವಾಗಲೇ 400 ಜನಕ್ಕೆ ಸಿದ್ಧ ಮಾಡಿದ ಕರಿ ಯಾಕೆ ಖಾಲಿ ಆಗುತ್ತೆ ಎಂದು ನಿಮ್ಗೇನಾದ್ರೂ ಅರ್ಥ ಆಯ್ತಾ ಈಗ? ಹೀಗೆ ವಿವಾಹದಲ್ಲಿ ಸಾಧಾರಣವಾಗಿ ತಿನ್ನೋದ್ರಲ್ಲಿ ಏನಾದ್ರೂ ಕಡಿಮೆ ಬಿದ್ರೆ ಮರ್ಯಾದೆ ಹೋಗುತ್ತೆ. ಈ ಮಾತು ಸ್ವಲ್ಪ ಆಲೋಚಿಸಿರಿ. ವಿವಾಹದಲ್ಲಿ ಸಾಧಾರಣವಾಗಿ ಯಾವುದಾದರೂ ಸಮಸ್ಯೆ ಬಂದರೆ ಮರ್ಯಾದೆ ಹೋಗುತ್ತದೆ. ಕೇಳಿ ಸಹೋದರರೇ, ಸಹೋದರಿಯರೇ, ನಿಮ್ಮ ಕುಟುಂಬದಲ್ಲಿ ಸಮಸ್ಯೆ ಇದೆಯಾ? ಮರ್ಯಾದೆ ಹೋಗುವ ಪರಿಸ್ಥಿತಿ ಮಾತ್ರ ಬರಗೊಡಿಸಬೇಡಿ. ಮರ್ಯಾದೆ ಹೋಗುವ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಮರ್ಯಾದೆ ಹೋಗುವಂತಹ, ಮಕ್ಕಳ ಭವಿಷ್ಯ ಬೀದಿ ಪಾಲಾಗುವಂತಹ ನಿರ್ಣಯ ತೆಗೆದುಕೊಳ್ಳಬೇಡಿ. ಏನ್ ಮಾಡಂತೀರಿ ಬ್ರದರ್? ನಾನು ಕಟ್ಕೊಂಡ ಗಂಡ ಅಂಥವನಾಗಿದ್ದಾನೆ, ಕಟ್ಕೊಂಡ ಹೆಂಡತಿ ಅಂಥವಳಾಗಿದ್ದಾಳೆ, ನನ್ನಿಂದ ಆಗ್ತಾ ಇಲ್ಲ, ಅದಕ್ಕೆ ವಿಚ್ಛೇದನಕ್ಕಾಗಿ ಅಪ್ಲೈ ಮಾಡಿದ್ದೇನೆ, ನನ್ನಿಂದ ಆಗ್ತಿಲ್ಲ, ಅದಕ್ಕೆ ಬೇರೆ ಆಗ್ಬೇಕಂದ್ಕೊಳ್ತಿದ್ದೇನೆ, ನನ್ನಿಂದ ಆಗ್ತಿಲ್ಲ, ಅದಕ್ಕಾಗಿ ವಿಚ್ಛೇದನ ಕೊಟ್ಟೆ. ಕೇಳಿ, ವಿವಾಹದಲ್ಲಿ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳು ನಿಮ್ಮ ಜೀವಿತವನ್ನು, ನಿಮ್ಮ ಭವಿಷ್ಯವನ್ನು ಪ್ರಶ್ನಾರ್ಥಕವಾಗಿ ಮಾರ್ಪಡಿಸಬಾರದು. ನಿಮ್ಮ ಮಕ್ಕಳ ಭವಿಷ್ಯ ಬೀದಿಯ ಪಾಲು ಕೂಡ ಮಾಡಬಾರದು. ಹಾಗಾದರೆ ಸಮಸ್ಯೆಗೆ ಪರಿಷ್ಕಾರ ಏನು ಬ್ರದರ್? ಆ ವಿವಾಹದಲ್ಲಿ ಯೇಸು ಇದ್ದರು. ಆ ವಿವಾಹದಲ್ಲಿಯೇ ಸಮಸ್ಯೆ ಎದುರಾಯ್ತು. ಸಮಸ್ಯೆ ಎದುರಾದಾಗ ಮೂರನೇ ಕಣ್ಣಿಗೆ ಕಾಣದಂತೆ ಆ ಸಮಸ್ಯೆ ಯಾರಿಗೆ ತಕೊಂಡು ಹೋಗಿ ಹೇಳಿದ್ರು ಗೊತ್ತಾ? ಕರ್ತನಾದ ಯೇಸು ಕ್ರಿಸ್ತನಿಗೆ ಹೇಳಿದ್ರು. ಗಂಡನಿಂದ ಸಮಸ್ಯೆ ಬರಬಹುದು, ಹೆಂಡತಿಯಿಂದ ಸಮಸ್ಯೆ ಬರಬಹುದು, ಮಕ್ಕಳಿಂದ ಸಮಸ್ಯೆ ಬರಬಹುದು. ಆ ಸಮಸ್ಯೆ ಏನೇ ಆಗಿರಬಹುದು. ಆ ಸಮಸ್ಯೆಯನ್ನು, ನಿಮ್ಮ ಸಮಸ್ಯೆಯನ್ನು ಈ ದಿನ ಈ ಲೋಕದಲ್ಲಿ ಯಾರಾದರೂ ಪರಿಹರಿಸಬಲ್ಲರು ಎಂಬ ಪ್ರಶ್ನೆ ನಿಮಗೆ ಕಾಡ್ತಿದೆ. ಅಮ್ಮ ಸಹೋದರಿಯರೇ, ನಿಮ್ಮ ಗಂಡನಿಗೆ ಈ ಲೋಕದಲ್ಲಿ ಯಾರಾದರೂ ಮಾರ್ಪಡಿಸಬಲ್ಲರು? ಸಹೋದರರೇ, ನಿಮ್ಮ ಹೆಂಡತಿಗೆ ಈ ಲೋಕದಲ್ಲಿ ಯಾರಾದರೂ ಮಾರ್ಪಡಿಸಬಲ್ಲರು? ತಂದೆ ತಾಯಿಗಳೇ, ಹಾಳಾಗುತ್ತಿರುವ ನಿಮ್ಮ ಮಕ್ಕಳನ್ನು ಈ ಲೋಕದಲ್ಲಿ ಯಾರಾದರೂ ಮಾರ್ಪಡಿಸಬಲ್ಲರು?
ಇದ್ದಾನೆ. ಒಬ್ಬಾತನು ಮಾರ್ಪಡಿಸಬಲ್ಲನು. ಆ ಒಬ್ಬಾತನೇ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ನೀವು ಮಾಡಬೇಕಾದದ್ದೇನು? ನಿಮ್ಮ ಕುಟುಂಬವನ್ನು ಬದಲಾಯಿಸಬಲ್ಲಂತಹ, ನಿಮ್ಮ ಕುಟುಂಬವನ್ನು ಕಟ್ಟಬಲ್ಲಂತಹ, ನಿಮ್ಮ ಮಗನನ್ನು ಮಗಳನ್ನು, ಕಟ್ಕೊಂಡಿರುವ ಗಂಡನಿಗೂ ಕಟ್ಕೊಂಡಿರುವ ಹೆಂಡತಿಗೂ ಬದಲಾಯಿಸಬಲ್ಲ ಆತನು ಒಬ್ಬಾತನಿದ್ದಾನೆ. ಆತನೇ ಕರ್ತನಾದ ಯೇಸು ಕ್ರಿಸ್ತನು. ನಿಮ್ಮ ಕುಟುಂಬದಲ್ಲಿ ಎದುರಾದ ಸಮಸ್ಯೆಗೆ ಪರಿಷ್ಕಾರ ಇದೆಯಾ? ಇದೆ. ಯಾವುದು ಆ ಪರಿಷ್ಕಾರ? ನನ್ನ ಕರ್ತನಾದ ಯೇಸು ಕ್ರಿಸ್ತನನ್ನು ನಂಬುವಂಥದ್ದೇ ಪರಿಷ್ಕಾರವಾಗಿದೆ. ಹೇಗೆಂದು ನಂಬಬೇಕು? ನನ್ನ ಕರ್ತನು ನನ್ನ ಕುಟುಂಬವನ್ನು ಕಟ್ಟಬಲ್ಲನು. ನನ್ನ ಕರ್ತನು ದುರ್ಮಾರ್ಗಿಯಾಗಿರುವ ನನ್ನ ಗಂಡನನ್ನು ಬದಲಾಯಿಸಬಲ್ಲನು. ದುರ್ಮಾರ್ಗಿಯಾಗಿರುವ ನನ್ನ ಹೆಂಡತಿಯನ್ನು ಬದಲಾಯಿಸಬಲ್ಲನು. ಕೆಟ್ಟೋಗಿ ಹಾಳಾಗುತ್ತಿರುವ ನಮ್ಮ ಮಕ್ಕಳನ್ನು ಬದಲಾಯಿಸಬಲ್ಲರು. ಹಾಗೆ ಅಂದ್ಕೊಂಡು ಕೂತ್ಕೊಂಡ್ರೆ ನಡೆಯಲ್ಲ. ನೀವು ಕರ್ತನ ಬಳಿಗೆ ಹೋಗಿ ಏನ್ ಮಾಡಬೇಕು? ನಿಮ್ಮ ಸಮಸ್ಯೆ ಏನೆಂದು ಹೇಳ್ಕೊಳ್ಬೇಕು. ಕುಟುಂಬದಲ್ಲಿ ನಿಮಗಿರುವ ಸಮಸ್ಯೆಗಳಿಗೆ ಪರಿಷ್ಕಾರವಿದೆಯಾ? ಇದೆ. ಯಾವುದು ಆ ಪರಿಷ್ಕಾರ? ಪರಿಷ್ಕಾರ ತೋರಿಸಬಲ್ಲಂತಹ ದೇವರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡುವಂಥದ್ದೇ. ಅಮ್ಮ ಸಹೋದರಿಯರೇ, ನಿಮ್ಮ ಗಂಡನ ಕುರಿತು ಲೋಕವೆಲ್ಲ ಕೆಟ್ಟದಾಗಿ ಹೇಳಿಕೊಳ್ಳುವುದರಿಂದ ನಿಮ್ಮ ಗಂಡ ಒಳ್ಳೆಯವನಾಗೋದಿಲ್ಲ. ಸಹೋದರರೇ, ನಿಮ್ಮ ಹೆಂಡತಿಯ ಕುರಿತು ಕುಟುಂಬದಲ್ಲಿರುವ ಎಲ್ಲರಿಗೂ ಕೆಟ್ಟದಾಗಿ ಹೇಳಿಕೊಂಡ್ರೆ ನಿಮ್ಮ ಹೆಂಡತಿ ಬದಲಾಗುವುದು ಸಾಧ್ಯವೇ ಇರಲ್ಲ. ಹಾಳಾಗುವಂಥವರನ್ನು ಬದಲಾಯಿಸುವಂತಹ ದೇವರಿದ್ದಾರೆ. ಆತನೇ ಕರ್ತನಾದ ಯೇಸು ಕ್ರಿಸ್ತನು. ಆತನಿಗೆ ಹೇಳಿಕೊಳ್ಳುವುದರಿಂದಲೇ ಕುಟುಂಬ ಬದಲಾಗುತ್ತೆ ಹೊರತು ನಾಲ್ಕು ಜನರಿಗೆ ಹೇಳಿಕೊಳ್ಳುವುದರಿಂದ ಕುಟುಂಬದ ಮರ್ಯಾದೆ ಬೀದಿಯ ಪಾಲು ಆಗುತ್ತೆ ಎಂದು ಮರೆಯಬೇಡಿ. ಕುಟುಂಬದಲ್ಲಿ ಸಮಸ್ಯೆಗಳಿವೆಯಾ? ಹಾಗಾದರೆ ಪರಿಷ್ಕಾರವಿದೆ. ಯಾವುದೋ ಪರಿಷ್ಕಾರ? ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಂಥದ್ದೇ. ಎರಡನೇದು, ಆರ್ಥಿಕವಾಗಿ ಸಮಸ್ಯೆಗಳಿವೆಯಾ? ಇವೆಯಾ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ? ಒಮ್ಮೆ ಕೈ ತೋರಿಸಿ. ಆರ್ಥಿಕ ಸಮಸ್ಯೆಗಳುಳ್ಳಂತವರು ಒಮ್ಮೆ ಕೈ ಎತ್ತಿ ತೋರಿಸಿ. Yes, yes, yes. ಪರಿಷ್ಕಾರ ಇದೆಯಾ? ಇದೆ ಅಂತೀರಾ? ಇದೆಯಾ? ಫಿಲಿಪಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 19ನೇ ವಚನ. ಹಾಗಾಗಿ ದೇವರು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ, ಯಾವುದರ ಹಾಗೆ? ದೇವರಿಗಿರುವ ಬ್ಯಾಂಕ್ ಬ್ಯಾಲೆನ್ಸಿನ ಹಾಗೆ ಅನ್ನುತ್ತೀರೋ? ದೇವರಿಗೆ ಒಂದು ಬ್ಯಾಂಕಿನಲ್ಲಿ ಬ್ಯಾಲೆನ್ಸ್ ಇರುತ್ತೆ ಅಂತೀರಾ, ಇಲ್ಲ ಅಂತೀರಾ? ಏನಂತೀರಿ? ಆತನ ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ಇದೆ ಅಂತೀರಾ, ಇಲ್ಲ ಅಂತೀರಾ? ಆತನ ಬ್ಯಾಲೆನ್ಸಿಗೆ ಕೊರತೆ ಏನು ಪ್ರಿಯರೇ? ನನ್ನದೊಂದು ಪ್ರಶ್ನೆ. ಈ ಭೂಮಿಯ ಮೇಲೆ ಡೈಮಂಡ್ಗಳನ್ನು ಸೃಷ್ಟಿಸಿದ್ದು ಯಾರು ಹೇಳಿ? ದೇವರು. ವಜ್ರಗಳನ್ನು ಸೃಷ್ಟಿಸಿದ್ದು ದೇವರು. ಮುತ್ತುಗಳನ್ನು ಸೃಷ್ಟಿಸಿದ್ದು ದೇವರು. ಬಂಗಾರದ ಆಭರಣ ಸೃಷ್ಟಿಸಿದ್ದು ದೇವರು. ಪ್ರಪಂಚದಲ್ಲಿರುವ ಐಶ್ವರ್ಯವೆಲ್ಲದಕ್ಕೂ ಆಧಾರಭೂತನು ಯಾರು ಗೊತ್ತಾ? ನಮ್ಮ ಅಪ್ಪ. ನೀವು ನಿಜವಾಗ್ಲೂ ನಂಬುವುದಾದ್ರೆ ನಂಬಿರುವಂತೆಯೇ ಚಪ್ಪಾಳೆ ತಟ್ಟೀರಿ.
ದೇವರು ತನ್ನ ಐಶ್ವರ್ಯಕ್ಕೆ ತಕ್ಕ ಹಾಗೆ ಕ್ರಿಸ್ತ ಯೇಸುವಿನಲ್ಲಿ ಇರುವ ಮಹಿಮೆಯಲ್ಲಿ ನಿಮ್ಮ ಪ್ರತಿ ಅವಶ್ಯಕತೆಗಳನ್ನು ತೀರಿಸುವನು. ಕೆಲವೊಂದು ಅವಶ್ಯಕತೆಗಳೆಂದು ಬೈಬಲ್ನಲ್ಲಿ ಇಲ್ಲ. ಪ್ರತಿಯೊಂದು ಅವಶ್ಯಕತೆಯನ್ನು ತೀರಿಸುತ್ತಾರೆ. ಸಹೋದರಿ, ಅರ್ಥ ಆಗ್ತಿದೆಯಾ ನಿಮಗೆ? ಸಹೋದರನೇ, ಅರ್ಥ ಆಗ್ತಿದೆಯಾ? ಆರ್ಥಿಕ ಅವಶ್ಯಕತೆಗಳಿವೆಯಾ? ಆ ಅವಶ್ಯಕತೆಗಳು ದೇವರು ತೀರಿಸ್ತಾರೆ. ಕುಟುಂಬ ವಿಷಯದಲ್ಲಿ ಅವಶ್ಯಕತೆಗಳಿವೆಯಾ? ಮಕ್ಕಳ ವಿಷಯದಲ್ಲಿ ಅವಶ್ಯಕತೆಗಳಿವೆಯಾ? ಅವರ ವಿವಾಹ ವಿಷಯದಲ್ಲಿ, ವಿದ್ಯಾಭ್ಯಾಸ ವಿಷಯದಲ್ಲಿ ಅವಶ್ಯಕತೆಗಳಿವೆಯಾ? ಮನೆ ನಿರ್ಮಾಣ ವಿಷಯದ ಅವಶ್ಯಕತೆಗಳಿವೆಯಾ? ಏನಾಗಿದೆ ನಿಮ್ಮ ಅವಶ್ಯಕತೆ? ಆ ಅವಶ್ಯಕತೆಯನ್ನು ನನ್ನ ದೇವರು ತನಗಿರುವ ಐಶ್ವರ್ಯದಲ್ಲಿ ತೀರಿಸುತ್ತಾರೆ. ಯಾವುದಾಗಿದೆ ಆತನ ಐಶ್ವರ್ಯ? ಪ್ರಪಂಚದಲ್ಲಿರುವ ಸಮಸ್ತಕ್ಕೂ ಅಧಿಪತಿ ಆತನೇ. ಬಹಳ ಐಶ್ವರ್ಯವಂತನಾಗಿದ್ದಾನೆ. ಅಂತಹ ಬಹಳ ಐಶ್ವರ್ಯವಂತನ ದೇವರ ಮಕ್ಕಳು ನಾವು. ಯಾರು? ಮಕ್ಕಳು. ಒಂದು ದಿನ ಒಬ್ಬ ಹುಡುಗನು ರೈಲು ಬರುವಾಗ ಒಂದು ಸ್ಟೇಷನ್ನಲ್ಲಿ ನಿಲ್ಲುವಾಗ ಹೋಗಿ ಭಿಕ್ಷೆ ಬೇಡ್ತಿದ್ದ. ಕೂದಲೆಲ್ಲ ಉದ್ದ ಬೆಳೆದಿದ್ವು, ಗಡ್ಡ ಕೂಡ ಉದ್ದ ಬೆಳೆದಿದ್ವು. ಹುಚ್ಚನಂತೆ ಭಿಕ್ಷೆ ಬೇಡುತ್ತಾ ಇದ್ದ. ಸಾರ್, ಸಾರ್, 1 ರೂಪಾಯಿ ಕೊಡಿ, ಊಟ ಮಾಡಿ 4 ದಿನ ಆಯ್ತು, ಊಟ ಮಾಡಿ 4 ದಿನ ಆಯ್ತು ಎಂದು ಹೇಳಿ ಭಿಕ್ಷೆ ಬೇಡ್ತಿದ್ದ. ಸಿಟ್ಟಾಗುವಂತವ್ರು ಸಿಟ್ಟಾಗ್ತಾ ಇದ್ರು, ಛೀ ಹೋಗು ಎಂದು ಬೈಯುವವರು ಬೈತಾ ಇದ್ರು, ಅವಸರದಲ್ಲಿ ಹೋಗುವಂತವ್ರು ಹೋಗ್ತಾ ಇದ್ರು, ಟ್ರೈನ್ ಹತ್ತುವವರು ಹತ್ತುತ್ತಾ ಇದ್ರು, ಇಳಿಯುವವರು ಇಳಿದು ಹೋಗ್ತಾ ಇದ್ರು. ಯಾರು ಈ ಹುಡುಗನನ್ನು ಲಕ್ಷಿಸುತ್ತಾ ಇರಲಿಲ್ಲ, ಭಿಕ್ಷೆಗಾರನಿಗೆ ಲಕ್ಷಿಸುತ್ತಾ ಇರಲಿಲ್ಲ. ಎಲ್ಲರಿಗೂ ಬೇಡಿಕೊಳ್ತಿದ್ದ. ಎರಡು ಕೈಗಳನ್ನು ಜೋಡಿಸಿ 1 ರೂಪಾಯಿ, 1 ರೂಪಾಯಿ, 1 ರೂಪಾಯಿ ಭಿಕ್ಷೆ ಹಾಕ್ರಿ, ಹಸುವಿಂದ ಬಳಲುತ್ತಿದ್ದೇನೆ ಎಂದು ಹೇಳಿ ಭಿಕ್ಷೆ ಬೇಡುತ್ತಿದ್ದ. ಅದೇ ಸಮಯದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿ ನಿಂತ್ಕೊಂಡಿದ್ದ. ಆ ವ್ಯಕ್ತಿ ಒಂದ್ ಕಡೆ ನಿಂತಿರುವಾಗ ಅವನ ಬಳಿಗೆ ಹೋಗಿ, ಸಾರ್, ಊಟ ಮಾಡಿ ಬಹಳ ದಿನಗಳಾದವು, ಹಸುವೆಯಿಂದ ಬಳಲುತ್ತಿದ್ದೇನೆ, 1 ರೂಪಾಯಿ, 1 ರೂಪಾಯಿ ಕೊಡುವೀರಾ, ಭಿಕ್ಷೆ ಹಾಕುವೀರಾ ಎಂದು ಕೇಳ್ದ. ಅದನ್ನು ಕೇಳಿದ ಆ ವಯಸ್ಸಾದ ವ್ಯಕ್ತಿ ಈ ಭಿಕ್ಷೆಗಾರನಿಗೆ ಪರಿಶೀಲಿಸಿ ನೋಡುತ್ತಾನೆ, ಪರಿಶೀಲಿಸಿ ನೋಡ್ತಾನೆ, ಪರಿಶೀಲಿಸಿ ನೋಡುತ್ತಾನೆ. ಮಗನೇ, ಮಗನೇ ಕಿರಣ್ ಎಂದು ಹೇಳ್ದ. ಆಗ ಈ ಹುಡುಗ ತಕ್ಷಣವೇ ತನ್ನ ಹೆಸರಿಟ್ಟು ಕರೆದ ಕೂಡಲೇ ಆ ಸ್ವರವನ್ನು ಗುರುತಿಸಿದ. ಅಪ್ಪ, ಅಪ್ಪ ಅಂದಾಗ ತಂದೆ ಹೇಳ್ತಾನೆ, ಮಗನೇ, ನನ್ನನ್ನು ಬೇಡ ಅಂದ್ಕೊಂಡು, ಲೋಕವೇ ಬೇಕು ಅಂದ್ಕೊಂಡು ನಿನಗಿರುವ ಸಮಸ್ತವನ್ನು ಬಿಟ್ಟು ಬಿಟ್ಟು ನೀನು ಹೊರಟು ಹೋದೆ. ನೀನು ಮನೆ ಬಿಟ್ಟು ಹೋದ ಆ ದಿನದಿಂದ ಈ ದಿನದವರೆಗೂ ನೀನು ಎಲ್ಲಿ ನನಗೆ ಸಿಗುತ್ತೀಯೋ ಎಂದು ನಾನು ತಿರುಗಲಾರದ ಪ್ರಾಂತ್ಯ ಒಂದು ಇಲ್ಲ ಕಿರಣ್. ಪ್ರತಿಯೊಂದು ಸ್ಥಳದಲ್ಲಿ ನಿನಗಾಗಿ ತಿರುಗಾಡುತ್ತಾ ನಿನ್ನನ್ನು ಹುಡುಕಾಡಿದೆ. ಮಗನೇ, ನೀನು ಕೋಟ್ಯಾಂತರ ಆಸ್ತಿಗೆ ವಾರಸುದಾರನಾಗಿದೆ, ನೂರಾರು ಎಕರೆ ಜಮೀನಿಗೆ ವಾರಸುದಾರನಾಗಿದೆ, ದೊಡ್ಡ ದೊಡ್ಡ ಎಸ್ಟೇಟಿಗೆ ವಾರಸುದಾರನಾಗಿದೆ. 1 ರೂಪಾಯಿಗೋಸ್ಕರ ಭಿಕ್ಷೆ ಬೇಡುವ ಅಗತ್ಯತೆ ನಿನಗೇನಿದೆ ಮಗನೇ? ನನ್ನನ್ನು ಬಿಟ್ಟು ಹೋಗಿದ್ದಕ್ಕಾಗಿ ತಾನೇ ನಿನಗೆ ಗತಿ ಬಂದಿದ್ದು. ತಿರುಗಿ ಬಾ ಮಗನೇ, ನನಗಿರುವ ಸಮಸ್ತ ಆಸ್ತಿಯೆಲ್ಲ ನಿನ್ನದಾಗಿದೆ, ಅಲ್ಲಿ ನಿನಗಾಗಿ ಎದುರು ನೋಡುತ್ತಿದೆ. ಆ ತಂದೆ ಹೇಳುವ ಮಾತುಗಳನ್ನು ಕೇಳಿದ ಮಗನು ತಕ್ಷಣವೇ ತಂದೆಯನ್ನು ಅಪ್ಪಿಕೊಳ್ಳುತ್ತಾನೆ. ಮತ್ತೊಮ್ಮೆ ತನ್ನ ಜೀವಿತವನ್ನು ತಂದೆಗೆ ಒಪ್ಪಿಸಿ ಒಬ್ಬ ಕೋಟ್ಯಾಧೀಶ್ವರನಿಗೆ ಮಗನಾಗಿ ವಾರಸುದಾರನಾಗಿ ತನ್ನ ಪ್ರಯಾಣವನ್ನು ಸ್ಟಾರ್ಟ್ ಮಾಡಿದ. ಕೇಳಿ ಪ್ರಿಯ ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ನಾವು ಭಿಕ್ಷೆಗಾರರು ಅಲ್ಲ. ಭಿಕ್ಷೆ ಬೇಡುವ ಅವಶ್ಯಕತೆ ನಮಗೆ ಇಲ್ಲವೇ ಇಲ್ಲ. ನಾವು ಸೇವಿಸುವಂತಹ ತಂದೆ ಪ್ರಪಂಚವನ್ನೇ ಪರಿಪಾಲಿಸುವಂತಹ ಮಹಾರಾಜನಾಗಿದ್ದಾನೆ. ಆ ದೇವರು ನಿಮ್ಮ ದೀನ ಸ್ಥಿತಿಯನ್ನು ನೋಡುವಾಗ, ನೀವು ಆರ್ಥಿಕವಾಗಿ ಬಳಲುತ್ತಾ ಇರುವಾಗ, ಅವರ ಬಳಿಗೆ ಹೋಗಿ ಇವರ ಬಳಿಗೆ ಹೋಗಿ ಕೈ ಚಾಚುತ್ತಿರುವಾಗ ದೇವರು ಹೇಳ್ತಾರೆ, ಅಯ್ಯೋ ಅಯ್ಯೋ ಮಗನೇ, ನನ್ನ ಕಡೆಗೆ ನೋಡು, ನನ್ನ ಬಳಿಗೆ ಬಾ ಮಗನೇ, ನನ್ನನ್ನೇ ಆಶ್ರಯಿಸು ಮಗನೇ, ನಿನಗೋಸ್ಕರ ನನ್ನ ಪ್ರಾಣವನ್ನೇ ಕೊಟ್ಟಿದ್ದೇನಲ್ಲವೇ, ನಿನಗೋಸ್ಕರ ಪರಲೋಕದಲ್ಲಿ ಬಂಗಾರದ ಬೀದಿಗಳಿಂದ ಕೂಡಿರುವ ಪ್ಯಾಲೇಸ್ ಕಟ್ಟುತ್ತಿದ್ದೇನಲ್ಲವೇ, ಗೇಟೆಡ್ ಕಮ್ಯುನಿಟಿ ಅನ್ನುತ್ತೇವಲ್ಲವೇ ಈ ಭೂಲೋಕದಲ್ಲಿ ನಾವು. ಪರಲೋಕದಲ್ಲಿ ನೀನು ನಡೆಯುವ ಬೀದಿಯೇ ಬಂಗಾರದಾಗಿದೆ ಮಗನೇ, ನಿನಗೋಸ್ಕರ ಮ್ಯಾನ್ಷನ್ಸ್ಗಳನ್ನು ಪ್ಯಾಲೇಸ್ಗಳನ್ನು ಕಟ್ತಿದ್ದೇನೆ. ಈ ಭೂಮಿಯ ಮೇಲೆ ಯಾಕೆ ನೀನು ಭಿಕ್ಷೆ ಬೇಡುತ್ತಾ ತಿರುಗುತ್ತಿದ್ದಿ? ಯಾಕೆ ಬೇಕು ನಿನಗೆ ಈ ದಿಕ್ಕಿಲ್ಲದ ಸ್ಥಿತಿ? ನೀನು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದನ್ನು ನಾನು ನಿನಗೋಸ್ಕರ ಮಾಡಬೇಕೆಂದು ಆಶಿಸುತ್ತಿದ್ದೇನೆ ಮಗನೇ. ನೀನು ಮಾಡಬೇಕಾದದೆಲ್ಲ ಒಂದೇ, ನಿನ್ನ ಎಲ್ಲಾ ನಡವಳಿಕೆಗಳಲ್ಲಿ ಸಂಪೂರ್ಣವಾಗಿ ನನ್ನ ಅಧಿಕಾರಕ್ಕೆ ಒಪ್ಪಿಸಿಕೊಡು ಮಗನೇ. ನಿನ್ನ ಪೂರ್ಣ ಹೃದಯದಿಂದ ನನ್ನನ್ನು ನಂಬು ಮಗನೇ, ಅಷ್ಟು ಸಾಕು. ನಿನ್ನ ಮಾರ್ಗಗಳನ್ನು ನಾನು ಸರಾಗ ಮಾಡುತ್ತೇನೆ, ನಿನ್ನ ಎಲುಬುಗಳಲ್ಲಿ ಸಾರವನ್ನು ನಾನು ಉಂಟು ಮಾಡುತ್ತೇನೆ, ಅಂದರೆ ನಿನಗೆ ಆರೋಗ್ಯವನ್ನು ಅನುಗ್ರಹಿಸುತ್ತೇನೆ. ನಿನ್ನ ಕಣಜಗಳು ತುಂಬಿ ತುಳುಕಿ ಹೊರಚೆಲ್ಲುವ ಹಾಗೆ ಮಾಡುತ್ತೇನೆ. ನೀನು ಮಾಡಬೇಕಾದದೆಲ್ಲ ಒಂದೇ. ಏನ್ ಮಾಡಬೇಕು ಹೇಳಿ? ಏನದು? ನಿನ್ನ ಪೂರ್ಣ ಹೃದಯದಿಂದ ನನ್ನನ್ನು ನಂಬುವುದಾದರೆ ಸಾಕು. ದಾವೀದನು ದೇವರನ್ನು ನಂಬಿದ, ಕುರುಬನಾಗಿದ್ದವನು ದೊಡ್ಡ ರಾಜನಾದ. ಈ ದಿನ ಪ್ರಾರ್ಥಿಸುವಿರಾ, ದೇವರೇ, ಕುರುಬನಿಗೆ ದೊಡ್ಡ ರಾಜನನ್ನಾಗಿ ಮಾಡಿದ್ದೀರಲ್ಲವೇ, ಮತ್ತೆ ನನಗೇನ್ ಮಾಡ್ಲಿಕ್ಕಿದ್ದೀರಿ ಎಂಬ ಒಂದು ಮಾತು ಕೇಳಿ. ಕೇಳಿ ಪ್ರಿಯರೇ, ಎಸ್ತೇರಳು ಯಾರು ಗೊತ್ತಾ? ತಂದೆ ತಾಯಿಯನ್ನು ಕಳೆದುಕೊಂಡಿರುವ ಒಬ್ಬ ಅನಾಥಳು. ಚಿಕ್ಕಪ್ಪ ಆಕೆಗೆ ದಯತೋರಿಸಿ ಸಾಕಿಕೊಂಡಿದ್ದ. ಕರ್ತನೇ, ತಂದೆ ತಾಯಿ ಇಲ್ಲದ ಒಬ್ಬ ಅನಾಥಳನ್ನೇ ದೊಡ್ಡ ರಾಣಿಯನ್ನಾಗಿ ಮಾಡಿದಿರಲ್ಲವೇ? ಮತ್ತೆ ನನಗೇನ್ ಮಾಡ್ಲಿಕ್ಕಿದ್ದೀರಿ ದೇವರೇ ಎಂದು ಹೀಗೆ ಈ ದಿನ ನೀವು ಪ್ರಾರ್ಥಿಸುವುದಾದರೆ ನನ್ನ ಕರ್ತನು ನಿಮಗೆ ತಿಳಿಸಿಕೊಡಲಿಕ್ಕಿದ್ದಾರೆ ನಿಮ್ಮನ್ನು ಏನು ಮಾಡ್ಲಿಕ್ಕಿದ್ದಾರೆಂದು. ಆತನು ನಿಮಗೆ ತಿಳಿಯಪಡಿಸುತ್ತಾನೆ ನಿಮ್ಮ ವಿಷಯದಲ್ಲಿ ಆತನು ಹಾಕಿಕೊಂಡಿರುವ ಉದ್ದೇಶಗಳೇನೆಂದು. ನೀವಿದ್ದ ಸ್ಥಳದಲ್ಲಿ ಮೊಳಕಾಲು ಊರುವೀರಾ? ಇದ್ದ ಸ್ಥಳದಲ್ಲೇ ನನ್ನೊಂದಿಗೆ ಪ್ರಾರ್ಥಿಸುವಿರಾ? ಈ ಸಮಯದಲ್ಲಿ ಗಂಟಲೆತ್ತಿ ಪ್ರಾರ್ಥಿಸುವಂತಹ ಪ್ರತಿಯೊಬ್ಬರನ್ನು ಸಂಧಿಸಿರಿ ದೇವರೇ, ಪ್ರತಿಯೊಬ್ಬರನ್ನು ಕನಿಕರಿಸಿರಿ. ಆತ್ಮ ಸಂಬಂಧವಾದ ಪ್ರತಿ ಬಲಹೀನತೆಯಿಂದ ಬಿಡಿಸಿರಿ, ಪರಿಶುದ್ಧತೆಯನ್ನು ದಯಪಾಲಿಸಿರಿ, ಪಾಪವನ್ನು ಜಯಿಸುವ ಶಕ್ತಿಯನ್ನು ನಮಗೆ ದಯಪಾಲಿಸಿರಿ. ತಿಳಿದು ತಿಳಿದು ಮೇಲಿಂದ ಮೇಲೆ ನಾವು ತಪ್ಪು ಮಾಡದಂತೆ ಸಹಾಯ ಮಾಡಿರಿ. ಶಾರೀರಿಕವಾಗಿ ಬಲಪಡಿಸಿರಿ ದೇವರೇ, ಶರೀರದಲ್ಲಿರುವ ಬಲಹೀನತೆಯನ್ನು ತೊಲಗಿಸಿರಿ ದೇವರೇ, ಸ್ವಸ್ಥತೆಯನ್ನು ದಯಪಾಲಿಸಿರಿ. ಅಂಗಾಲು ಮೊದಲುಗೊಂಡು ನಡು ನತ್ತಿಯವರೆಗೂ ಆರೋಗ್ಯ ಕೊಡಿರಿ ದೇವರೇ. ಎಲ್ಲಿ ಬಲಹೀನತೆ ಅಡಗಿಕೊಂಡಿದೆಯೋ, ಎಲ್ಲಿ ರುಗ್ಮತೆ ಅಡಗಿಕೊಂಡಿದೆಯೋ ದೇವರೇ, ನಿಮಗೆ ಗೊತ್ತಲ್ಲವೋ? ನಮ್ಮನ್ನು ಮುಟ್ಟಿ ದೇವರೇ. ಪ್ರಿಯ ಸಹೋದರನನ್ನು ಮುಟ್ಟಿರಿ ದೇವರೇ, ಪ್ರಿಯ ಸಹೋದರಿಯನ್ನು ಮುಟ್ಟಿರಿ, ನಮ್ಮೆಲ್ಲರನ್ನು ಸ್ವಸ್ಥಪಡಿಸಿರಿ, ನಿಮ್ಮ ಶಕ್ತಿಯಿಂದ ತುಂಬಿಸಿರಿ, ನಿಮ್ಮ ಆರೋಗ್ಯದಿಂದ ತುಂಬಿಸಿರಿ, ಸುದೀರ್ಘವಾದ ಆಯುಷ್ಯನ್ನು ದಯಪಾಲಿಸಿರಿ, ಆರ್ಥಿಕವಾಗಿ ಬಲಪಡಿಸಿರಿ, ಸಾಲ ಕೊಡುವವರನ್ನಾಗಿ ಮಾಡಿರಿ ದೇವರೇ. ನೀವು ಮಹಾರಾಜನಾಗಿದ್ದೀರಿ, ರಾಜಾದಿ ರಾಜನಾಗಿದ್ದೀರಿ, ಪ್ರಭುಗಳ ಪ್ರಭುವಾಗಿದ್ದೀರಿ, ಪ್ರಪಂಚವನ್ನೇ ಪರಿಪಾಲಿಸುವ ದೇವರಾಗಿದ್ದೀರಿ. ನಿಮ್ಮ ಮಕ್ಕಳಾದ ನಾವು ಬೇಡಿಕೊಳ್ಳೋದೇನು? ನಮಗ್ಯಾಕೆ ಈ ದುಸ್ಥಿತಿ? ಬಿಡಿಸಿರಿ ದೇವರೇ, ಈ ದೀನ ಸ್ಥಿತಿಯಿಂದ ನಮ್ಮನ್ನು ಬಿಡಿಸಿರಿ. ಈ ಸಮಯದಲ್ಲಿ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ, ಪ್ರತಿಯೊಬ್ಬರನ್ನು ಆರ್ಥಿಕವಾಗಿ ಬಲಪಡಿಸಿರಿ. ರಕ್ಷಕನೇ, ನಮ್ಮ ಎಲ್ಲಾ ಪ್ರಾರ್ಥನೆಗಳಿಗೆ ಉತ್ತರ ಬೇಗನೆ ಅನುಗ್ರಹಿಸುತ್ತಿರುವುದಕ್ಕಾಗಿ ನಿಮ್ಮನ್ನೇ ಸ್ತುತಿಸುತ್ತಾ ಘನಪಡಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.